ನಮಸ್ಕಾರ ಎಲ್ಲರಿಗೂ. ನಾನು ಮಾಡೋ ವಿಧಾನದೊಳಗೆ ಒಂದು ಸಲ ಆಲೂಗಡ್ಡೆ ಮತ್ತು ಬದನೆಕಾಯಿ ಪಲ್ಯನ ಈ ರೀತಿಯಾಗಿ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತೆ ರೀ. ಎದಕ್ಕಂದ್ರೆ ರೀ ಇದ್ರೊಳಗೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಯಾವುದೂ ಹಾಕಿಲ್ಲ ರೀ, ಸಿಂಪಲ್ ಮಸಾಲೆ ಹಾಕಿಬಿಟ್ಟೆ ಮಾಡೇನಿ. ಬರೀ ಹಂಗಿದ್ರೆ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಮೊದಲಿಗೆ ಕಡಾಯಿ ಒಳಗೆ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೀನಿ, ಒಂದು ಪಲಾವ್ ಎಲೆ ಹಾಕೀನಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೇನಿ. ಜೀರಿಗೆ ಎಲ್ಲ ಚಟ್ಪಟ ಅಂದಮೇಲೆ ಇದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ಹಸಿ ಶುಂಠಿ ಮತ್ತು ಹಸಿಮೆಣ್ಸಿಕಾಯಿನ ರುಬ್ಬಿಬಿಟ್ಟು ಪೇಸ್ಟ್ ಮಾಡಿ ಹಾಕೇನಿ ರೀ. ಒಂದು ಎರಡು ಚಿಟಿಕೆ ಆಗುವಷ್ಟು ಹಿಂಗೆ ಹಾಕೇನಿ. ಇದನ್ನ ಲೋ ಫ್ಲೇಮ್ ಒಳಗೆ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು ರೀ. ಈಗ ನೋಡಿರಿ ಹಸಿ ವಾಸನೆ ಎಲ್ಲ ಹೋಗೈತಿ. ಇದಕ್ಕೆ ಒಂದು ಟೊಮ್ಯಾಟೊನ ಕಟ್ ಮಾಡಿಬಿಟ್ಟು ಹಾಕೋಣನ್ರಿ. ಇಲ್ಲೇ ಉಪ್ಪನ್ನು ಸ್ವಲ್ಪ ಹಾಕೊಳತ್ತನ್ರಿ, ಯಾಕಂದ್ರೆ ಉಪ್ಪು ಹಾಕೋದ್ರಿಂದ ಟೊಮ್ಯಾಟೊ ಬೇಗ ಸಾಫ್ಟ್ ಆಗಲಿ ಅಂಥೇಳಿ. ಈಗ ನೋಡಿರಿ ಪೂರ್ತಿಯಾಗಿ ಟೊಮ್ಯಾಟೊ ಎಲ್ಲ ಸಾಫ್ಟ್ ಆಗ್ಯಾವ. ಈಗ ಇದಕ್ಕೆ ಮಸಾಲೆನ ಆ್ಯಡ್ ಮಾಡ್ಕೊಳ್ಬೇಕ್ರಿ. ಮಸಾಲೆ ಒಳಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ, ಒಂದು ಟೀ ಸ್ಪೂನ್ ಆಗುವಷ್ಟು ನಾನು ಅಚ್ಕಾರದ ಪುಡಿ ಹಾಕೇನ್ರಿ. ಇದು ಖಾರ ಕಡಿಮೆ ಐತಿ, ನಿಮ್ಗೆ ಖಾರ ಬೇಕಿದ್ರೆ ಇನ್ನೊಂದು ಸ್ವಲ್ಪನ ಸೇರಿಸ್ಕೊಳ್ಬೋದು ರೀ. ಈಗ ಮಸಾಲೆನೂ ಎಲ್ಲ ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಳ್ಬೇಕ್ರಿ. ಮಸಾಲೆ ಫ್ರೈ ಆಗುವಷ್ಟರೊಳಗೆ ನಾನು ಎರಡು ಆಲೂಗಡ್ಡೆನ ಕಟ್ ಮಾಡಿಬಿಟ್ಟು ನೀರಿಗೆ ಹಾಕಿಟ್ಟೇನಿ ರೀ. ಈಗ ಇದನ್ನು ನೀರನ್ನ ತೆಗೆದುಬಿಟ್ಟು ಬರೀ ಆಲೂಗಡ್ಡೆ ಮಾತ್ರ ಹಾಕ್ಕೊಳ್ಬೇಕ್ರಿ. ಆಲೂಗಡ್ಡೆ ಅಷ್ಟೇ ರೀ, ಮಸಾಲೆ ಒಳಗೆಲ್ಲಾನು ಚಲೋ ತಂಗ ಫ್ರೈ ಮಾಡ್ಕೊಳ್ಬೇಕ್ರಿ. ಈಗ ನೋಡಿರಿ ಪೂರ್ತಿ ಎಲ್ಲನೂ ಆಲೂಗಡ್ಡೆ ಮಸಾಲೆ ಒಳಗೆ ಫ್ರೈ ಆಗ್ಯಾವ. ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಳತ್ತನ್ರಿ. ಇಲ್ಲಿ ಪೂರ್ತಿಯಾಗಿ ಆಲೂಗಡ್ಡೆ ಬೇಯಿಸೋ ಅವಶ್ಯಕತೆ ಇಲ್ಲ ರೀ, ಯಾಕಂದರೆ ನಾನು ಮತ್ತೆ ಇದಕ್ಕೆ ನೆಕ್ಸ್ಟ್ ಬದ್ನೆಕಾಯಿನ ಆ್ಯಡ್ ಮಾಡ್ತೇನೆ ರೀ. ಇದು ಸ್ವಲ್ಪ ಇದು ಬೆಂದ್ರೆ ಸಾಕ್ರಿ. ಈಗ ನೋಡಿರಿ ಪೂರ್ತಿಯಾಗಿ ಕುದಿ ಬಂದೈತಿ. ಇದನ್ನು ಮುಚ್ಚಿಬಿಟ್ಟು ಒಂದು ಎರಡೆರಡು ನಿಮಿಷ ಇಡಾತೇನೆ ರೀ. ಅದು ಬೇಯೋಷ್ಟ್ರೊಳಗೆ ನಾನಿಲ್ಲಿ ಒಂದು ಎರಡು ಬದ್ನೆಕಾಯಿನ ಕಟ್ ಮಾಡಿಬಿಟ್ಟು ನೀರೊಳಗೆ ಹಾಕಿಟ್ಟೇನಿ ರೀ. ಈಗ ನೋಡಿರಿ ಎರಡು ನಿಮಿಷ ಆಗೈತಿ. ಆಲೂಗಡ್ಡೆನೂ ಒಂದು ಅರ್ಧ ಕುಕ್ ಆಗೈತೆ ರೀ. ಇಲ್ಲಿ ನೋಡ್ತಿರ್ಬೋದು ರೀ, ಒಂದು ಆಲೂಗಡ್ಡೆನ ಕಟ್ ಮಾಡಿ ತೋರಿಸ್ತೇನೆ. ಇಷ್ಟು ಕುಕ್ ಆದ್ರೆ ಸಾಕ್ರಿ, ಯಾಕಂದ್ರೆ ಬದ್ನೆಕಾಯಿ ಜೊತೆ ಮತ್ತೆ ಇದನ್ನು ಬೇಯಿಸ್ಕೊಳ್ಬೇಕಾಗ್ತೈತಿ. ಈಗ ಇದಕ್ಕೆ ನಾನು ಬದ್ನೆಕಾಯಿನ ನೀರು ತೆಗೆದ್ಬಿಟ್ಟು ಹಾಕೊಳತ್ತೇನೆ ರೀ. ನೀವು ಇದನ್ನು ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡೋದಿದ್ರೆ ಜಾಸ್ತಿ ಮಸಾಲೆನ ಆ್ಯಡ್ ಮಾಡಿಕೊಡ್ರಿ. ಈಗ ನೋಡಿರಿ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅಥವಾ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಸ್ತೂರಿ ಮೇಥಿನ ಹಾಕ್ಕೊಳತ್ತೇನೆ ರೀ. ಕಸ್ತೂರಿ ಮೇಥಿ ಹಾಕೋದ್ರಿಂದ ಭಾಳ ಅಂದ್ರೆ ಭಾಳ ಟೇಸ್ಟ್ ಡಿಫ್ರೆಂಟ್ ಆಗಿರ್ತೈತಿ. ಹಂಗೆ ಸ್ವಲ್ಪ ಉಪ್ಪನ್ನು ಸೇರ್ಸೇನಿ ರೀ. ಉಪ್ಪನ್ನ ಸೇರಿಸ್ಬಿಟ್ಟು ಚಲೋ ತಂಗ ಇದನ್ನು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಲೋ ಫ್ಲೇಮ್ ಒಳಗೆ ನಾನು ನೀರು ಹಾಕಲ್ದನ ಬೇಯಿಸಾತೇನೆ ರೀ. ನಿಮ್ಗೆ ನೀರು ಬೇಕಿದ್ರೆ ಏನಾರು ಕಡಿಮೆ ಅನ್ಸಿದ್ರೆ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ನೀರು ಹಾಕೊಡ್ರಿ.
ಈಗ ನೋಡಿರಿ, ಇದು ನಾಲ್ಕರಿಂದ ಐದು ನಿಮಿಷ ಬೆಂದೈತಿ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದಕ್ಕೆ ಕೊತ್ತಂಬರಿ ಸೊಪ್ಪು ಸೇರಿಸಿದ್ರೆ ಟೇಸ್ಟಿಯಾಗಿರುವಂಥ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದೇನೆ ಭಾಳ ಅಂದ್ರೆ ಭಾಳ ರುಚಿ ಕೊಡುವಂಥ ಆಲೂಗಡ್ಡೆ ಮತ್ತು ಬದ್ನೆಕಾಯಿ ಪಲ್ಯ ರೆಡಿ ಆಗೈತೆ ರೀ. ಚಪಾತಿಗೆ, ದೋಸೆಗೆ, ಪೂರಿಗೆ, ಬಿಸಿ ಬಿಸಿ ಅನ್ನಕ್ಕೆ, ಜೋಳದ ರೊಟ್ಟಿಗೆ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತೆ ರೀ. ನೀವು ಇದನ್ನ ಒಂದು ಸಲ ನೋಡಿಬಿಟ್ಟು ಖಂಡಿತವಾಗ್ಲೂ ಮಾಡ್ಕೋತೀರಿ ಅಂತ ತಿಳ್ಕೊತೀನಿ ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಹಂಗೆ ನಮ್ಮ ಚಾನಲ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎಲ್ಲ ವಿಡಿಯೋಗಳನ್ನ ಆದಷ್ಟು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿರಿ ಈ ಮೂಲಕನೂ ಅಂತ ಹೇಳ್ತೇನೆ ರೀ. ಮತ್ತು ಸಿಗೋಣಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ thank you so much for watching.